ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾ ಶಾಂಭವಿ. ನಾನಿವತ್ತು ನಾರ್ಮಲಾಗಿ ಎಲ್ಲ ದೊನ್ನೆ ಬಿರಿಯಾನಿ ಮಾಡಿದ್ದಾರೆ ನೋಡಿದ್ದೀರಾ. ನಾನು ಸ್ವಲ್ಪ ಚೇಂಜ್ ಆಗಿ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೀನಿ. ಒಂದ್ಸಲ ನಾನು ಮಾಡೋ ಮೆಥಡಲ್ಲಿ ನೀವು ಮಾಡಿ ನೋಡಿ. ಅಂದರೆ ಸಿಂಪಲ್ ಮೆಥಡ್ಗಳು, ಬಟ್ ರುಚಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮೊದಲಿಗೆ ಚಿಕನ್ಗೆ ಮ್ಯಾರಿನೇಷನ್ ಮಾಡಲಿಕ್ಕೋಸ್ಕರ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಹಸಿಮೆಣ್ಸಿಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಮತ್ತು ಚಕ್ಕೆ, ಲವಂಗ, ಅರಿಶಿನ ಪುಡಿ, ಮೊಸರು ಇದಿಷ್ಟನ್ನು ಹಾಕಿ ಪೇಸ್ಟ್ನ ರೆಡಿ ಮಾಡಿಕೊಂಡೆ. ಬೇಕು ಅಂದರೆ ಇದಿಷ್ಟನ್ನ ಎಣ್ಣೆ ಹಾಕಿ ಫ್ರೈ ಮಾಡಿ ಕೂಡ ನಾವು ಪೇಸ್ಟ್ ಮಾಡ್ಕೋಬೋದು. ನಾನು ಹಾಗೇನೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕಮ್ ಏನು ನಾನು ಚಿಕನ್ ತೊಗೊಂಡಿದ್ದೆ ಅದಕ್ಕೆ ಹಾಕಿ ಉಪ್ಪು ಮತ್ತು ಸ್ವಲ್ಪ ಎಣ್ಣೆನ ಹಾಕಿ ನೆನೆಯೋಕೆ ಎತ್ತಿಟ್ಟೆ. ಮೂವತ್ತರಿಂದ ಒಂದು ಗಂಟೆ ಟೈಮ್ ಬಿಟ್ಟರೆ ಸಾಕು. ಟೈಮ್ ಹೇಗಿರುತ್ತೆ ಅದ್ರ ಮೇಲೆ ಮ್ಯಾರಿನೇಷನ್ ಮಾಡಿ ಬಿಟ್ಟರೆ ಸಾಕು. ಅದಾದಮೇಲೆ ನಾನು ಇಲ್ಲಿ ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅನಾನಸು, ಮರಾಠ ಮೊಗ್ಗು, ಬಾತೆಲೆ ಮತ್ತು ಸ್ವಲ್ಪ ಕಸ್ತೂರಿ ಮೇಥಿ ಹಾಕಿದ್ದೀನಿ. ಯಾಕಂದರೆ ಈಗ ಆಲ್ರೆಡಿ ಪೇಸ್ಟು ನಾನು ಮೆಂತ್ಯ ಸೊಪ್ಪು ಸೇರಿಸಿರೋದ್ರಿಂದ ಜಾಸ್ತಿನ ಸೇರ್ಸೋಕೆ ಹೋಗಿಲ್ಲ. ಮತ್ತು ಒಂದು ಏಲಕ್ಕಿನ ಸೇರಿಸಿದ್ದೀನಿ. ಇದಿಷ್ಟು ಫ್ರೈ ಆದಮೇಲೆ ನಾನು ಏನು ಮ್ಯಾರಿನೇಷನ್ ಮಾಡಿಟ್ಟಿದ್ದೆ ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಿಕ್ಸ್ನ ಮಾಡಿಕೊಂಡೆ. ಅದು ಚೆನ್ನಾಗಿ ಬೆಂದಿದ ಮೇಲೆ ನಾನಿಲ್ಲಿ ಅಕ್ಕಿನ ತೊಳೆದು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಎರಡು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಆರುನೂರು ಗ್ರಾಮ್ ಚಿಕನ್ ಇತ್ತು. ಅಕ್ಕಿ ಹಾಕಿದ್ಮೇಲೆ ಅದ್ರಿಗೆ ಎರಡು ಗ್ಲಾಸ್ಗೆ ನಾನು ನಾಲ್ಕು ಗ್ಲಾಸ್ ನೀರನ್ನ ಹಾಕಿ ತಿರುಗಿಸ್ಕೊಂಡಿದ್ದೀನಿ. ಇವಾಗ ನಾನೇನು ಮಾಡ್ತೀನಿ, ಅದಕ್ಕೆ ಎರಡು ಹುಳಿ ಟೊಮೊಟೊನ ತೊಗೊಂಡಿದ್ದೆ, ಅದು ಹಾಕಿದ್ದೀನಿ. ಮತ್ತು ಅರ್ಧ ನಿಂಬೆಹಣ್ಣು ಮತ್ತು ಉಪ್ಪು ಎಷ್ಟು ಬೇಕಷ್ಟು ಹಾಕ್ಕೊಂಡು ಮತ್ತು ತುಪ್ಪ ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಧನಿಯಾ ಪುಡಿ ಮತ್ತು ಗರಂ ಮಸಾಲಾನ ಲಾಸ್ಟಲ್ಲಿ ಹಾಕಿ ಒಂದು ರೌಂಡ್ ಮಿಕ್ಸ್ ಮಾಡಿ ನಾನು ಕುಕ್ಕರ್ನ ಮುಚ್ಚಳ ಮುಚ್ಚಿ ಎರಡು ವಿಷಲ್ನ ಕೂಗಿಸ್ಕೊಂಡೆ. ಇಷ್ಟೇ ನಾನು ಡಿಫ್ರೆಂಟಾಗಿ ಚೇ ಚೇಂಜ್ ಮಾಡಿರೋದು ಲಾಸ್ಟಲ್ಲಿ. ತುಂಬಾ ಚೆನ್ನಾಗಿ ಬಂದಿತ್ತು ರುಚಿ. ನೀವು ಇದು ಈ ಮೆಥಡಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಮರೀದೆ ತಿಳಿಸಿ. ನಾನು ಮಾಡಿರೋ ಮೆಥಡ್ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.